ಲೋಕಾಯುಕ್ತ ಸಂಸ್ಥೆಗೆ ಮೊನ್ನೆ ಟ್ರಯಲ್ ಕೋರ್ಟ್ನಲ್ಲಿ ಅಂದರೆ ಎಮ್ ಎಲ್ ಎಂ ಪಿಗಳದ್ದು ಟ್ರಯಲ್ ಕೋರ್ಟ್ ಏನಿದೆ ಆ ಟ್ರಯಲ್ ಕೋರ್ಟ್ನಲ್ಲಿ ಆದೇಶ ಮಾಡಿದ್ದಾರೆ ಲೋಕಾಯುಕ್ತದವರು ತನಿಖೆ ಮಾಡಬೇಕು ಹಾಗೆ ಅಂತೇಳಿ ಅದನ್ನೇ ಪರಿಗಣಿಸಿ ಲೋಕಾಯುಕ್ತ ಸಂಸ್ಥೆಯವರು ಲೋಕಾಯುಕ್ತ ಪೊಲೀಸ್ ಏನು ನ್ಯಾಯಾಧೀಶರು ಆದೇಶ ಮಾಡಿದರು ಕೋರ್ಟ್ ಆದೇಶ ಮಾಡಿತ್ತು ಅದರ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಐ ಆರನ್ನು ರಿಜಿಸ್ಟರ್ ಮಾಡಿದ್ದಾರೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಇದು ಏನು ವಿಚಾರ ಇದೆ ಪ್ರಕರಣ ಇದೆ ಅದರ ಬಗ್ಗೆ ತನಿಖೆ ಮಾಡಬೇಕು ಅಂಥೇಳಿ ಆದೇಶ ಮಾಡಿದ್ದಾರೆ ಆ ತನಿಖೆಯನ್ನು ಪ್ರಾರಂಭ ಮಾಡೋದಕ್ಕೋಸ್ಕರ ಎಫ್ಐ ಆರ್ ಅನ್ನು ರಿಜಿಸ್ಟರ್ ಮಾಡಿದ್ದಾರೆ ನಾವು ಮೊದಲಿನಿಂದಲೂ ಕೂಡ ಹೇಳಿದ್ದೇವೆ ಯಾವುದೇ ತನಿಖೆಗೆ ಸಿದ್ಧ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದರು ಹಾಗಾಗಿ ತನಿಖೆ ಮಾಡೋದಕ್ಕೆ ನಮ್ಮ ಯಾವ ಅಭ್ಯಂತರನು ಕೂಡ ಇಲ್ಲ ತನಿಖೆ ಮಾಡಲಿ ಮತ್ತು ತನಿಖೆಯಲ್ಲಿ ಏನು ವರದಿ ಬರುತ್ತೆ ತನಿಖೆಯ ವರದಿ ಏನು ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನು ಮುಖ್ಯಮಂತ್ರಿಗಳು ನಾವು ತೆಗೆದುಕೊಳ್ತೇವೆ ಆಗುತ್ತೆ ಅವರ ನೇರವಾದಂಥ ಯಾವುದೇ ಇಂಟರ್ಫಿಯರೆನ್ಸ್ ಇರೋದಿಲ್ಲ ಸರ್ಕಾರದ ಇಂಟರ್ಫಿಯರೆನ್ಸ್ ಇರೋದಿಲ್ಲ ಯಾಕೆಂದರೆ ಪೊಲೀಸ್ ಲೋಕಾಯುಕ್ತ ಪೊಲೀಸು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಾರೆ ಅವರು ಯಾವ ನಮ್ಮ ಸರ್ಕಾರದ ಅಧೀನದಲ್ಲೇನಿಲ್ಲ ಸರ್ಕಾರ ಅವರಿಗೆ ಸವಲತ್ತು ಕೊಡುತ್ತೆ ಸಂಬಳ ಕೊಡುತ್ತೆ ಸಾರಿಗೆ ಕೊಡುತ್ತೆ ಆದರೆ ಸರ್ಕಾರದ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ಪಲ್ಲಿ ಅವರು ಇರೋದಿಲ್ಲ ನಾವು ಯಾರು ಕೂಡ ಅವರಿಗೆ ಸೂಚನೆ ಕೊಡೋದಕ್ಕಾಗೋದಿಲ್ಲ ಇಟ್ಸ್ ಅನ್ ಇಂಡಿ ಇಂಡಿಪೆಂಡೆಂಟ್ ಅಟಾನಮಸ್ ಬಾಡಿ ಅವರೇ ಪಾರದರ್ಶಕವಾಗಿ ತನಿಖೆಯನ್ನು ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ ಮಾಡ್ತಾರೆ ಮೈಸೂರು ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿರೋದು ಕೋರ್ಟಲ್ಲಿ ಕೋರ್ಟಲ್ಲಿ ಮೈಸೂರು ಎಸ್ ಪಿಗೆ ಸೂಚನೆ ಕೊಟ್ಟಿದ್ದಾರೆ ಆ ಸೂಚನೆಯ ಪ್ರಕಾರ ಅವರು ತನಿಖೆಯನ್ನು ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ ಅವ್ರು ಮಾಡ್ತಾರೆ ಅವರೇ ಮಾಡಬೇಕು ಬೇರೆಯವ್ರು ಮಾಡಂಗಿಲ್ಲ ಅವ್ರು ಹೇಳೋದು ಅವರು ಹೇಳ್ತಾರೆ ನಾವು ಕೋರ್ಟಲ್ಲಿ ಅವ್ರು ಹೇಳಿಕೊಂಡಿದ್ದಾರೆ ಅದರ ಬಗ್ಗೆ ನಂದೇನು ತಕರಾರಿಲ್ಲ ನೋಡಿ ಅಲ್ಲಿ ಆಕ್ಟಿಂಗ್ ಅಂಡರ್ ಸೆಕ್ಷನ್ ಒನ್ ಫಿಫ್ಟಿ ಸಿಕ್ಸ್ ತ್ರೀ of code of criminal procedure the jurisdictional police that is superintendent of police karnataka lokayukta mysuru is hereby directed to register the case investigate and to file a report as contemplated under section 173 of crpc within, the, within a period of 3 months from today idu ಆದ್ದರಿಂದ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ನೋಡಿ ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ ಅಂಥೇಳಿ ನಾವೆಲ್ಲರೂ ಹೇಳಿದ್ದೇವೆ ಮತ್ತು ಮುಖ್ಯಮಂತ್ರಿಗಳು ಕೂಡ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತಲೂ ಹೇಳಿದ್ದಾರೆ ಆದರೆ ಈ ಸಂದರ್ಭದಲ್ಲಿ ನಾವು ಏನೇನೋ ವ್ಯಾಖ್ಯಾನ ಮಾಡ್ತಾರೆ ಬೇರೆಯವರೆಲ್ಲರೂ ಒಬ್ಬೊಬ್ರು ಒಂದೊಂದು ವ್ಯಾಖ್ಯಾನ ಮಾಡ್ತಾರೆ ಅದೆಲ್ಲಕ್ಕೂ ಉತ್ತರ ಕೊಡೋಕ್ಕಾಗೋದಿಲ್ಲ ನಾವಿಷ್ಟೇ ಹೇಳ್ತಾ ಇದ್ದೀವಿ ತನಿಖೆ ಪಾರದರ್ಶಕವಾಗಿ ತನಿಖೆ ಆಗಲಿ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ ಹಿಂದಿಂದ ಬೇಡ ಈಗಿಂದ ಹೇಳ್ರಿ ಈಗಿಂದ ಪ್ರಸ್ತುತವಾಗಿರ್ತಕ್ಕಂಥ ಸಂದರ್ಭ ವಿಚಾರ ನಾವು ಹಿಂದಿಂದಕ್ಕೆ ಯಾಕೆ ಹೋಗೋಣ ಹಿಂದಿಂದಕ್ಕೆ ಹೋಗಬೇಕು ಅಂದರೆ ನೂರಾರು ಇದ್ದಾವೆ ಅದನ್ನೆಲ್ಲ ತಗೋಬೇಕಾಗ್ತದೆ ಕೇಂದ್ರ ಸರ್ಕಾರದಲ್ಲಿ ನಡೆದಿರೋ ನಡೀತಾ ಇರ್ತಕ್ಕಂಥದ್ದು ಅಥವಾ ರಾಜ್ಯ ಸರ್ಕಾರದಲ್ಲಿ ಹಿಂದೆ ನಡೆದಿರ್ತಕ್ಕ ಅದೆಲ್ಲ ತೆಗಿಬೇಕಲ್ವಾ ಹಿಂದಿಂದು ಅಂದರೆ ಒಂದೇ ಒಂದು ಐಸೋಲೇಟೆಡ್ ಆಗಿ ಹಿಂದಿಂದು ಅಂತ ಹೇಳಕ್ಕೆ ಬರಲ್ಲ ಹಿಂದೆ ಎರಡು ಮೂರು ಬಾರಿ ನಮ್ಮ ರಾಜ್ಯ ಸರ್ಕಾರ ಆ ರೀತಿ ತೀರ್ಮಾನಗಳನ್ನು ಮಾಡಿದೆ ಇದೇನು ಮೊದಲನೇ ಬಾರಿ ಅಲ್ಲ ಪೊಲೀಸ್ ಡೆಲ್ಲಿ ಪೊಲೀಸು ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಅಂತ ಒಂದಿದೆ ಅದರ ಅಡಿಯಲ್ಲಿ ಸಿ ಬಿ ಐನವ್ರಿಗೆ ಬೇರೆ ಬೇರೆ ತ ರಾಜ್ಯಗಳಿಗೆ ಹೋಗಿ ತನಿಖೆ ಮಾಡೋದಕ್ಕೆ ಅವಕಾಶ ಇದೆ ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳ ಮೇಲೆ ಅದು ಕೆಲವು ರಾಜ್ಯದಲ್ಲಿ ಅವರು ನೇರವಾಗಿ ಬಂದು ತನಿಖೆ ಮಾಡ್ಬೋದು ನಮ್ಮ ರಾಜ್ಯದಲ್ಲೂ ಕೂಡ ಇಲ್ಲಿವರೆಗೆ ಅದೇ ಇತ್ತು ಆದರೆ ಇತ್ತೀಚೆಗೆ ನಾವು ಅದು ಬೇಡ ಹಿಂದೆ ಮಾಡಿದ್ದಾರೆ ಬೇಡ ಅಂತ ಹೇಳಿ ಮಾಡಿದ್ದಾರೆ ಅದೇ ಪ್ರಕಾರ ನಾವು ಈ ಸಾರಿ ಬೇಡ ನಮ್ಮ ಪರ್ಮಿಷನ್ ತೊಗೊಂಡು ಮಾಡಿ ನೀವು ರಾಜ್ಯ ಸರ್ಕಾರಕ್ಕೆ ಪರ್ಮಿಷನ್ ತೊಗೊಂಡು ಮಾಡಿ ಅಂತೇಳಿ ಆದೇಶ ಹೊರಡಿಸಿದ್ದೇವೆ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಯಿತು ಇವತ್ತು ಆದೇಶ ಹೊರಟಿದೆ ಏನು ಆಗೋದಿಲ್ಲ ಪರ್ಮಿಷನ್ ತೊಗೊಂಡ್ರೆ ಬಚಾವ್ ಹೆಂಗಾಗ್ತಾರೆ ಕೊಡಬೇಕಾಗುತ್ತೆ ಕೊಡುವಂಥ ಸಂದರ್ಭ ಬಂದರೆ ಕೊಡಬೇಕಾಗುತ್ತೆ ಕೊಡೋದಿಲ್ಲ ಅಂತ ನಾವು ಹೇಳಿಲ್ವಲ್ಲ ಸೆಲೆಕ್ಟಿವಾಗ ನಿಮಗೆ ನೀವು ಯಾವ್ಯಾವುದು ಎಲ್ಲೆಲ್ಲೋ ಹೋಗ ಹೋಗ್ತಿರಲ್ಲಪ್ಪ ಹೇಳದೆ ಕೇಳದೆ ಅದ್ರ ಬದಲು ಪರ್ಮಿಷನ್ ತಗೊಳ್ಳಿ ಮಾಡಿ ಯಾರು ಬೇಡ ಅಂತಾರೆ ನಿಮ್ಮನ್ನು ಸಿ ಬಿ ಐಗೆ ಅಷ್ಟೇ ಸಿ ಬಿ ಐಗೆ ಅಷ್ಟೇ ಈ ಈ ಆದೇಶ ಸಿ ಬಿ ಐಗೆ ಅಷ್ಟೇ ಇಲ್ಲ ಇಲ್ಲ ಅದು ಬರೋದಿಲ್ಲ ಡೆಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಬರೋಲ್ಲ ಅವರು ಡೆಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಯಾರು ಬರ್ತಾರೋ ಅವರಿಗೆ ಅಪ್ಲೈ ಆಗುತ್ತೆ ಸಿ ಬಿ ಐ ಒಂದೇ ಇರೋದಿಲ್ಲ Thank you.